ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ ಇಪ್ಪತ್ನಾಲ್ಕು. ಪ್ರಶ್ನೆ: ಈಶ್ವರ, ಪ್ರಭು ಮತ್ತು ಜೀವ ನಾವು ಸ್ವಭಾವತಃ ಭಿನ್ನವೇ ಅಥವಾ ಅಸ್ತಿತ್ವದ ಮಟ್ಟದಲ್ಲಿ ಎರಡೂ ಒಂದೇನಾ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಈಶ್ವರ ಮತ್ತು ಜೀವನ ನಡುವಿನ ಭಿನ್ನತೆ ಮತ್ತು ಅವರ ನಿಜ ಸ್ವರೂಪವನ್ನು ವಿವರಿಸುತ್ತಾರೆ. ಈಶ ಜೀವಯೋರ್ವೇಷಧೀಭಿದ, ಈಶ್ವರ ಮತ್ತು ಜೀವ ನಡುವಿನ ವ್ಯತ್ಯಾಸ ಕೇವಲ ವೇಷ ಮತ್ತು ಬುದ್ಧಿಯ ಅಸ್ತಿತ್ವದ ಮಟ್ಟದಲ್ಲಿಯೇ ಇರುತ್ತದೆ. ವಾಸ್ತವದಲ್ಲಿ ಅವೆರಡೂ ಒಂದು ತತ್ವವೇ. ಜೀವನು ತನ್ನನ್ನು ಕೀಳು ಶಕ್ತಿಯುತ ಸೀಮಿತ ವ್ಯಕ್ತಿಯಾಗಿದೆ ಎಂದು ಭಾವಿಸುತ್ತಾನೆ. ಈಶ್ವರನನ್ನು ಪರಮಶಕ್ತಿ, ಸಮಸ್ತ ಎಂದು ಭಾವಿಸಲಾಗುತ್ತದೆ. ಆದರೆ ಇದು ಕೇವಲ ಬಾಹ್ಯ ವೇಷ ಮತ್ತು ಬುದ್ಧಿಯ ಆಧಾರದ ಮೇಲೆ ಮಾಡಿದ ವ್ಯತ್ಯಾಸ ಮಾತ್ರ. ಸತ್ಸ್ವಭಾವತೋ ವಸ್ತು ಕೇವಲಂ. ನಿಜವಾದ ಸ್ವರೂಪದ ದೃಷ್ಟಿಯಿಂದ ಈಶ್ವರವು ಜೀವವೂ ಪರಮಸತ್ಯ ಸತ್ತ ಮಾತ್ರ. ನಾನು ಎಂಬ ಶುದ್ಧ ಆತ್ಮವು ಈಶ್ವರನೂ ಆಗಿರಬಹುದು, ಜೀವನೂ ಆಗಿರಬಹುದು, ಆದರೆ ನಿಜವಾದ ಅರ್ಥದಲ್ಲಿ ಅದು ಒಂದೇ. ಸ್ವಯಂ ಅರಿವಾದಾಗ ನಾನು ಎಂಬ ಭಾವವೆಂದೂ ವಿಭಜಿತವಾಗಿರುವುದಿಲ್ಲ. ಪಾಠ: ಆತ್ಮ ವಿಚಾರಣೆಯಿಂದ ಈಶ್ವರ ಜೀವ ಭೇದ ಮಾಯವಾಗುತ್ತದೆ. ಅಸ್ತಿತ್ವದ ಮಟ್ಟದಲ್ಲಿ ನಾವು ಪರಬ್ರಹ್ಮ ಸ್ವರೂಪ, ಶುದ್ಧ ಚೈತನ್ಯ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.